ಸರ್ ರಾತ್ರಿ ಒಂದು ಒಂಬತ್ತುವರೆ ಊಟದ ಸಮಯ ಊಟ ಮಾಡ್ತಾಯಿದ್ದೆವು ಸರ್ ಎಲ್ಲರೂ ಊಟ ಮಾಡ್ತಾ ಇರೋ ಸಂದರ್ಭದಲ್ಲಿ ನಾನು ಬಾಮಹರಿಜ ಸುಂದರರಾಜು ಮತ್ತು ನಮ್ಮ ಸಿದ್ದರಾಜ್ ಅವರು ಎಲ್ಲ ಒಂದು ಟೇಬಲಲ್ಲಿ ಕುತ್ಕೊಂಡು ಊಟ ಮಾಡ್ತಿದ್ದೆವು ಇನ್ನೊಂದು ಟೇಬಲ್ ಆಂತರ್ಯ ಸತೀಶು ಮತ್ತು ನಮ್ಮ ರಥವರಾಮಂಜು ಅವರೆಲ್ಲ ಒಂದು ಕಡೆ ಒಂದು ಟೇಬಲಲ್ಲಿ ಊಟ ಮಾಡ್ತಾಯಿದ್ರು ಊಟ ಮಾಡೋ ಸಂದರ್ಭದಲ್ಲಿ ಅವ್ರಿಗೇನು ಆಗಿದೆ ಅನ್ನೋದು ನನಗೆ ಇನ್ನೊಂದು ಗೊತ್ತಿಲ್ಲ ಬಟ್ ಏನಂತಂದ್ರೆ ಊಟದ ದಿವಸ ನೀನ್ ಮಾಡೋ ನೀನ್ ಮಾಡೋ ಓಯೋ ನೀನ್ ಯಾರು ಹೇಳಕ್ಕೆ ನಂಗೆ ಊಟ ಮಾಡೋಕೆ ಅಂತೇಳಿ ಇವ್ರಿಗೆ ಬರಲಿ ವೈಯಕ್ತಿಕವಾದಲ್ಲಿ ಎದ್ರೆ ಊಟ ಮಾಡ್ತಿದ್ದ ಪ್ಲೇಟ್ನೇ ತೆಗೆದು ರಥವರ ಮಂಜುಗೆ ತಲೆ ಕೊಡಿದ್ರು ಸರ್ ಆ ಪ್ಲೇಟ್ ಹೊಡೆದಿದ ತಕ್ಷಣ ಪ್ಲೇಟ್ ಎರಡು ಪೀಸ್ ಆಗೋಯ್ತು ಪ್ಲೀಸ್ ಆಗಿರೋದು ಆ ಪ್ಲೇಟ್ ಇಂದ ಅರ್ಧ ಪ್ಲೇಟ್ನೇ ತೆಗೆದು ಉಜ್ಜು ಹಣೆ ಮೇಲೆ ಹಣೆ ಮೇಲೆ ಒಟ್ಟು ಮೂರು ಮಾರ್ಕ್ ಆಗಿದೆ ಸರ್ ಅಥವಾ ಮಂಜು ಮಂಜೂವ್ರಿಗೆ ಫುಲ್ ಡೆಪ್ತ್ ಆಗಿದೆ ಈ ಕಡೆ ಈ ಕಡೆ ಎರಡು ಕಡೆ ಅದನ್ನ ಅವರು ಟ್ರೀಟ್ಮೆಂಟ್ ತಗೋತಾ ಇದಾರೆ ಇವತ್ತು ಸಾಯಂಕಾಲ ಅವರು ಡಿಸ್ಚಾರ್ಜ್ ಆಗಿ ಬರ್ತಾರೆ ಒಂದು ವೇಳೆ ನಾನು ಐದುವರೆ ಫ್ಲೈಟ್ ಏನಾದ್ರು ಹೋದ್ರೂ ಮಂಜು ಅವರು ಗೋವಾದಲ್ಲೇ ಇರ್ತಾರೆ ನಾನು ಇಬ್ರು ಕಂಪ್ಲೇಂಟ್ ಇವತ್ತು ಲಾಂಚ್ ಮಾಡ್ತಾ ಇದ್ದೀನಿ ಸರ್ ನಂಬರ್ ಒನ್ ಎರಡನೇದು ನಾನು ನಿನ್ನೆ ಮೊನ್ನೆ ನಾನು ಕಂಪ್ಲೇಂಟ್ ಯಾಕೆ ಲಾಂಚ್ ಮಾಡಿಲ್ಲ ಅಂತಂದರೆ ಅಲ್ಲಿ ನನ್ನ ಹಿರಿಯರೆಲ್ಲರೂ ವಾಣಿಜ್ಯ ಮಂಡಳಿಯ ಒಂದು ಗೌರವ ಪ್ಲಸ್ ನಾನು ವಾಣಿಜ್ಯ ಮಂಡಳಿ ಒಂದು ಐದು ಐದು ವರ್ಷ ಕಾರ್ಯಕರ್ಶ ಕಾರ್ಯಾಧ್ಯಕ್ಷಿಯಾಗಿ ಕೆಲಸ ಮಾಡಿದ್ದೆ ನಾಲ್ಕು ವರ್ಷ ಒಂದು ವರ್ಷ ಉಪಾಧ್ಯಕ್ಷ ಆಗಿ ಸೊ ಈ ಎಲ್ಲ ಬೆಳವಣಿಗೆ ಇದ್ದಾಗ ನನಗೆ ಅಲ್ಲಿ ಅನ್ಕಾನ್ಷಿಯಸ್ಸಲ್ಲಿತ್ತು ಸೊ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇಂಥವ್ರು ಹೊಡೆದಿದ್ದಾರೆ ಅಂತ ರೆಕಾರ್ಡ್ ಕೂಡ ಆಗತ್ತೆ ಇವಾಗ ಮೊನ್ನೆ ಏನಾಯ್ತು ಬಿದೋಯ್ತು ಬಿದೋದೆ ಅಂತ ಹೇಳ್ಬಿಟ್ಟು ನನಗೆ ಅಲ್ಲಿ ಮೂಗ್ ಮೇಲೆ ಒಂದು ಹದಿನಾಲ್ಕು ಸ್ಟಿಚ್ಚು ಕಣೆ ಮೇಲೆ ಒಂದು ಹದಿನಾಲ್ಕು ಆಗಿ ಬ್ಲೆಡ್ಡು ಕಂಪ್ಲೀಟ್ ಬಾಡಿ ಪೂರ್ತಿ ಆಗ್ಬಿಟ್ಟಿತ್ತು ಸೊ ಕಣ್ಣು ಲೆಫ್ಟ್ ಸೈಡ್ ಕಣ್ಣು ಏನು ಕಾಣ್ತಾ ಇದ್ದಂಥ ಒಂದು ಸಂದರ್ಭ ಬಂತು ಸೊ ಆ ಸಂದರ್ಭದಲ್ಲಿ ನಾನು ಫಸ್ಟು ಮೆಡಿಕಲ್ ಟ್ರೀಟ್ಮೆಂಟ್ಸ್ ಒಳಗೆ ನಾನು ಬೆಂಗಳೂರು ಹೋಗೇ ಹೋಗ್ಬೇಕು ಅಂತ ರಾತ್ರಿ ಎರಡೂವರೆಗೆ ಟ್ರೈ ಮಾಡಿದೆ ಗಾಡಿ ಸಿಕ್ಕಿಲ್ಲ ಸೊ ಇಮ್ಮಿಡಿಯೇಟಾಗಿ ಬೆಳಗ್ಗೆ ಫಸ್ಟ್ ಫ್ಲೈಟ್ ಇದ್ದಿದ್ದೆ ಹನ್ನೊಂದು ಕಾಲು ಫ್ಲೈಟು ಹನ್ನೊಂದು ಕಾಲಿಗೆ ನಾನು ಮತ್ತು ರೇಣು ಸ್ಟುಡಿಯೋ ರೇಣು ಅವರು ಇಬ್ರು ಟಿಕೆಟ್ ಇರಲಿಲ್ಲ ಹಾಗೂ ರಿಕ್ವೆಸ್ಟ್ ಮಾಡಿ ಅವ್ರಿಗೆ ಯಾರು ಟಿಕೆಟ್ ತೊಗೊಂಡು ನಾನು ಏರ್ಪೋರ್ಟಿಂದ ಡೈರೆಕ್ಟಾಗಿ ಮಣಿಪಾಲ್ ಕೊಲಂಬಿಯಾ ಮಣಿಪಾಲ್ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಎನ್ ಟಿ ಎ ಐ ಹಾಸ್ಪಿಟ್ಲು ಮತ್ತು ಸರ್ಜನ್ ಅವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ನಾನು ಎರಡು ದಿವಸ ಕಂಪ್ಲೀಟ್ ಮೆಡಿಕಲ್ ಇದ್ದೆ ಇವರು ಭಾಳ ಟ್ರೈ ಮಾಡಿದ್ರು ರಿಟರ್ನ್ ಬಂದು ಏನಾಗಬೇಕು ಏನು ಹೇಳಬೇಕು ಡಿಸೈಡ್ ತೊಗೊಂಡಿ ಅಂತ ವಾಣಿಜ್ಯ ನಿನ್ನೆ ನಾನು ಯಾವಾಗ ಈ ಟಿ ವಿಲೆಲ್ಲ ಮಾಧ್ಯಮದಲ್ಲೆಲ್ಲ ಬಂತು ನಾನು ಎಲ್ರಿಗೂ ಈ ವಿಷಯನ ಹೇಳಬೇಕು ಅಂತೇಳಿ ನನ್ನ ಮಾಧ್ಯಮಿಕ ಯಾರಾದ್ರು ಬಂದಿದ್ರು ಎಲ್ರಿಗೂ ಕೂಡ ನಡೆದಂಥ ವಿಷಯ ಪ್ರತಿಯೊಂದು ಕೂಡ ನಿನ್ನೆ ಕ್ಲಿಯರ್ ಆಗಿ ಹೇಳಿದ್ದೀನಿ ನಾನು ಮಧ್ಯಕ್ಕೆ ಕೈ ಇವರಿಬ್ಬರು ಜಗಳವನ್ನು ಬಿಡಿಸೋಕೆ ಹೋಗಿದ್ದು ನಾನು ಬಿಡಿಸೋಕೆ ಹೋಗೋದಂಥ ಸಂದರ್ಭದಲ್ಲಿ ಅವ್ರಿಗೆ ಸ್ಪೋರ್ಟ್ ಸ್ಪೂನ್ ಎರಡು ಕೈಯಲ್ಲಿ ಇಟ್ಕೊಂಡಿದ್ರು ಅನ್ನೋದು ನನಗೆ ಗೊತ್ತಾಗಲಿಲ್ಲ ಸಡನ್ನಾಗಿ ಅದೆತ್ತು ಟರ್ನ್ ಮಾಡಿ ಮೇಲುಗಡೆ ಈ ಹಣೆ ಹತ್ರ ಒಂದು ಎಳೆದ್ರು ಒಂದು ಈ ಮೂವರ ಹೋಗಿದ್ದು ಆ ಬೆಂಡಿರ್ತಾರೋ ಸ್ಪೋರ್ಟ್ ಸ್ಪೂನ್ ಆ ಬೆಂಡಲ್ಲಿಂದ ಎಳ್ದುಬಿಟ್ರು ಸೊ ಈ ಒಂದು ಸ್ಟಿಚಸ್ ಏನಾಗಿದೆ ಇದು ಮೂವ್ ಓಪನ್ ಆಗ್ಬಿಟ್ಟಿತ್ತು ಸೊ ಈ ಮೂವ್ ಓಪನ್ ಆದಾಗ ಹೆವಿ ಬ್ಲೆಡ್ಡು ಒಳಗಿಂದ ಹಿಂಡು ಕಟ್ಟಾಗಿ ಬಂದ್ಬಿಟ್ಟಿತ್ತು ಸೊ ಅಂಥ ಒಂದು ಸಂದರ್ಭದಲ್ಲಿ ಎಲ್ಲ ದಿಗ್ಬರಾಗಿ ಏನು ಮಾಡಬೇಕು ಅನ್ನೋದು ಗೊತ್ತಾಗಿಲ್ಲ ಆ ಸಂದರ್ಭದಲ್ಲಿ ಕರೆಕ್ಟಾಗಿ ನನಗೆ ನಾನು ರಾಜ್ಯಾಧ್ಯಕ್ಷರಂತ ಸ ಅವರು ನಾವು ಯಾವತ್ತಿದ್ರೂ ಅವ್ರನ್ನ ನಿರ್ಣಯಗಳು ಅವ್ರಿಗೂ ಕೇಳಿದೆ ಮಾಡಲ್ಲ ಅಂತ ಬೇಕಾದ್ರೆ ವೀಡಿಯೋದಲ್ಲಿ ನೀವು ಚೆಕ್ ಮಾಡ್ಬೋದು ಅವ್ರು ಬರೋವ್ರಿಗೂ ನಾನು ಮೆಡಿಕಲ್ಗೆ ಹೋಗಲ್ಲ ಅಂತ ನಿಂತ್ಕೊಂಡಿದ್ದೆ ಯಾಕಂದರೆ ಅದು ಕೂಡ ನಿಮ್ಮ ರೆಕಾರ್ಡ್ ಇದೆ ಅಂಥ ಸಂದರ್ಭದಲ್ಲಿ ಇಲ್ಲೆಲ್ಲ ಬ್ಲಡ್ ಹೆವಿ ಲಾಸ್ ಆಗ್ತಾಯಿದೆ ಅಂತೇಳಿ ಭಾಮರೀಶ್ ಅವರು ಮತ್ತು ಅವರು ಮತ್ತು ರೇಣು ಅವರು ನನ್ನ ಆಂಬುಲೆನ್ಸ್ ಅಲ್ಲಿ ಇಮಿಡಿಯೇಟ್ ಆಗಿ ಕರ್ಕೊಂಡು ಹೋಗಿ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಟ್ರೀಟ್ಮೆಂಟ್ ತಗೊಂಡು ನಾನು ಇಮಿಡಿಯೇಟಾಗಿ ಅಲ್ಲಿಂದ ಬಂದು ಇಲ್ಲಿ ಡಾಕ್ಟರ್ ವೀರೇಶ್ ಸರ್ಜನ್ ಅಂತೇಳಿ ನಮ್ಮ ಮಣಿಪಾಲಲ್ಲಿದ್ದರೆ ಅಲ್ಲಿ ನಾನು ಚೆಕಪ್ ಮಾಡಿಸ್ಕೊಂಡೆ ಸರ್ ಮ ಮಂಜೂ ಅವ್ರಿಗೆ ಇವತ್ತು ಆರು ಗಂಟೆ ಫ್ಲೈಟ್ ಬುಕ್ಕಾಗಿದೆ ಒಂದು ವೇಳೆ ನಾನೇನಾದ್ರು ಐದುವರೆಗೆ ತಿರ್ಗಿ ಗೋವಾಗೋಗಿ ಕಂಪ್ಲೇಂಟ್ ಕೊಡಬೇಕು ಅಂತ ಆದರೆ ನನಗೆ ಮೆಡಿಕಲ್ ಸರ್ಟಿಫಿಕೇಟ್ ಈಗ ಕೊಡ್ತಾ ಇದ್ದಾರೆ ಮೆಡಿಕಲ್ಗೋಸ್ಕರ ಬಂದಿದ್ದಾರೆ ಅಂತ ನಾನು ಈಗ ಕಲೆಕ್ಟ್ ಮಾಡಿಕೊಂಡು ಅಗೇನ್ ಗೋವಾಗೋಗಿ ಇದೇ ಕಲಂಗೋಟ್ ಏನು ಸ್ಟೇಷನ್ ಅಂದ್ರೆ ಬರುತ್ತೆ ಅದು ಅಲ್ಲೇ ಕಂಪ್ಲೇಂಟ್ ಲಾಚ್ ಮಾಡಬೇಕು ಅಂತಲೂ ಕೂಡ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ ಸರ್ ಇವತ್ತು ಏನು ಇಲ್ಲಿ ಮಾಧ್ಯಮ ಮಿತ್ರದವ್ರು ನಿಮ್ಮ ಜೊತೆ ಮತ್ತು ನಮ್ಮ ಕಾರ್ಯಕಾರಿ ಸಮಿತಿ ಎಲ್ಲ ನಿರ್ಮಾಪಕರ ಸಂಘದವರು ಮತ್ತು ಮಾಜಿ ಅಧ್ಯಕ್ಷರೆಲ್ಲ ಕೂತ್ಕೊಂಡು ಏನು ಡಿಸೈಡ್ ಮಾಡ್ತಾರೋ ಆ ನಿರ್ಧಾರವನ್ನು ನಾನು ಗೌರವಿಸಿ ವಾಣಿಜ್ಯ ಮಂಡಳಿಗೆ ನಾನು ಈ ಕಂಪ್ಲೇಂಟ್ ಕೊಡಲೇಬೇಕು ಅಂತ ನನ್ನ ಮನೆಯಲ್ಲಿ ನಮ್ಮ ಮನೆ ನನ್ನ ವೈಫು ನನ್ನ ಮಕ್ಕಳು ನನ್ನ ಎಲ್ಲರೂ ಕೂಡ ಇಲ್ಲ ಇಲ್ಲ ನೀವು ಮೊದಲು ಕಂಪ್ಲೇಂಟ್ ಲಾಂಚ್ ಮಾಡು ಆಮೇಲೆ ಏನಿದ್ರು ಮಾತುಕತೆ ಅಂತ ಹೇಳೋದು